ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರ್ತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ S S C G D ಮತ್ತು ಆರ್ ಪಿ ಎಫ್ ತಯಾರಿ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಚಾಪ್ಟರ್ ವೈಸ್ ಮ್ಯಾಥ್ಸ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ, ಪ್ರತಿ ವರ್ಷ ಕೇಳಿರ್ತಕ್ಕಂಥ, ಎಕ್ಸಾಮ್ ಒಳಗೆ ಬಂದಿರತಕ್ಕಂಥ ಎಲ್ಲ ಕ್ವಶನ್ಗಳನ್ನ ಟೈಪ್ ವೈಸ್ ಕಲೆಕ್ಟ್ ಮಾಡಿ ಸೊ ನಿಮಗೊಂದು ಸಿಸ್ಟಮೆಟಿಕ್ ಆಗಿ ನೋಟ್ಸ್ ಸಿಗ್ ಸಿಗಬೇಕು ಮತ್ತು ಕಾನ್ಸೆಪ್ಟ್ ಕ್ಲಿಯರ್ ಆಗಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತಿನ ದಿನ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ, ಡೈರೆಕ್ಟಾಗಿ ಪ್ರಾಫಿಟ್ ಆ್ಯಂಡ್ ಲಾಸ್, ಲಾಭ ಮತ್ತು ನಷ್ಟ ಈ ಸಲ S S C G D ಮತ್ತು ಆಗಿರ್ಬೋದು, ಆರ್ ಪಿ ಎಫ್ ಆಗಿರ್ಬೋದು, S S C M T S ಎಕ್ಸಾಮ್ಗಳು ಕನ್ನಡದೊಳಗೆ ಆಗಿರೋದ್ರಿಂದ ಕನ್ನಡದಾಗ ಈ ಒಂದು ಕ್ಲಾಸ್ನ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಕ್ವಶನ್ ನೋಡ್ಬೋದು, ಏನದಪ್ಪ ಫಸ್ಟ್ ಕ್ವಶನ್? ಸೊ ಅಗದಿ ಸಿಂಪಲ್ ಆಗಿ ಎಲ್ಲರಿಗೂ ಕೂಡ ತಿಳಿಯುವಂಥ ಒಂದು ಉದ್ದೇಶದಿಂದ ತಿಳಿಯುವಂಥ ಒಂದು ಭಾಷೆ ಒಳಗನ ನಾವು ಕ್ಲಾಸ್ನ ಮಾಡ್ತಾ ಇದ್ದೀವಿ. ಸೊ ಮೊದಲನೇ ಕ್ವಶನ್ ನೋಡ್ಬೋದು, ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನ ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನ ಇಪ್ಪತ್ತೈದು ರೂಗಳಿಗೆ ಕೊಂಡು ಮೂವತ್ತು ರೂಗಳಿಗೆ ಮಾರಾಟ ಮಾಡುತ್ತಾನೆ. ಹಾಗಾದರೆ ಆ ವ್ಯಾಪಾರದಲ್ಲಿ ಆಗುವ ಶೇಕಡ ಲಾಭ ಎಷ್ಟು ಅಂತ ಕೇಳಿದಾರೆ. ಇಲ್ಲಿ ಒಂದು ಕಾನ್ಸೆಪ್ಟ್ ನಿಮ್ಗೆ ಏನು ಗೊತ್ತಿರ್ಬೇಕಪ್ಪ ಅಂದ್ರೆ ಕೊಂಡ ಬೆಲೆ ಗೊತ್ತಿರಬೇಕು, ಮಾರಿದ ಬೆಲೆ ಗೊತ್ತಿರಬೇಕು, ನೆಕ್ಸ್ಟ್ ಲಾಭ ಎಷ್ಟಾಗತ್ತೆ ಅನ್ನೋದು ಗೊತ್ತಿರಬೇಕು. ಹ್ಮ್ ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನು ಎಷ್ಟು ಕೊಂಡ್ಕೊಂಡನ್ರಿ? ಇಪ್ಪತ್ತೈದು ರೂಪಾಯಿ ಕೊಂಡ್ಕೊಂಡನ. ಎಷ್ಟಕ್ಕೆ ಮಾರಾಟ ಮಾಡಿದನ್ರಿ? ಮೂವತ್ತು ರೂಗಳಿಗೆ ಮಾರಾಟ ಮಾಡಿದನ. ಎಷ್ಟು ಲಾಭ ಆಯ್ತು ಅವಂಗ? ಐದು ರೂಪಾಯಿ ಲಾಭ ಆಯ್ತು. ಆ ಒಂದು ವ್ಯಾಪಾರದಲ್ಲಿ ಎಷ್ಟು ಲಾಭ ಆಗತೈತಿ? ಐದು ರೂಪಾಯಿ ಲಾಭ ಆಗತೈತಿ. ಹಾಗಾದ್ರೆ ಶೇಕಡಾ ಲಾಭ, ಶೇಕಡಾ ಲಾಭ ಅಂದ್ರೆ ಏನ್ರಿ? ಒಂದು ವಸ್ತುವಿನ ಮೇಲೆ ಇಪ್ಪತ್ತೈದು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಎಷ್ಟು ಲಾಭ ಆಗತೈತ್ರಿ? ಐದು ರೂಪಾಯಿ ಲಾಭ ಆಗತೈತಿ. ಹಾಗಾದ್ರೆ ಶೇಕಡಾ ಲಾಭ ಅಂದ್ರೆ ಏನ್ರಿ? ನೂರಕ್ಕ ಎಷ್ಟು? ಏನ್ ಕೇಳಿದಾರ ಅವ್ರ? ಲಾಭ ಕೇಳಿರ, ಲಾಭದ ಕೆಳಗ ಎಕ್ಸ್ ಬರಿಬೇಕು. ಎಕ್ಸ್ ಅಪೋಸಿಟ್ ಯಾವ್ದೈತ್ರಿ? ಇಪ್ಪತ್ತೈದು ಐತಿ. ಎಕ್ಸ್ ಅಪೋಸಿಟ್ ಅಂದ್ರೆ ಓರಿ ಗುಣಾಕಾರ ಮಾಡಿದಾಗ ಎಕ್ಸ್ ಅಪೋಸಿಟ್ ಯಾವ್ದು ಕಾಣ್ತದ? ಇಪ್ಪತ್ತೈದು. ಉಳಿತು ಯಾವ್ದ್ರಿ ಇನ್ನು? ನೂರು ಇಂಟು ಐದು. ಸೊ ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್, ಐದು ಒಂದ್ಲೆ ಐದು, ಐದ್ಲೆ ಇಪ್ಪತ್ತೈದು, ನೆಕ್ಸ್ಟ್ ಐದು ಒಂದ್ಲೆ ಐದು ಎರಡ್ಲೆ ಹತ್ತು, ಜೀರೋಕ್ಕೆ ಜೀರೋ. ಇಲ್ಲಿ ಗುಣಾಕಾರ ಚಿಹ್ನೆ ಅದ. ಇಪ್ಪತ್ತು ಒಂದ್ಲೆ ಎಷ್ಟು ರೀ? ಇಪ್ಪತ್ತು. ನಮಗೇನು ಕೇಳಿದಾನ ಆನ್ಸರನ್ನು? ಶೇಕಡಾ ಒಳಗೆ ಕೇಳಿದಾನ. ನಾವು ಕೂಡ ಅವಂಗ ಆನ್ಸರನ್ನು ಶೇಕಡಾದಾಗ ಕೊಡಬೇಕು. ಎಷ್ಟು ಪರ್ಸೆಂಟ್ ಲಾಭ ಆಗ್ತದೆ ರೀ? ಇಪ್ಪತ್ತು ಪರ್ಸೆಂಟ್ ಲಾಭ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ ಏನದ. ಸೊ ಒಂದು ಈ ವಿಡಿಯೋದಾಗ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಮಿಡಿ ಇರೋದಿಲ್ಲ. ಸೊ ಕಾಮಿಡಿ ಮಾಡೋಕ್ಕೆ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳದಾವ. ನಮ್ಮ ಒಂದು ಚಾನಲ್ ಒಳಗೆ ಎಜುಕೇಷನ್ ಪರ್ಪಸ್ ಕೊಡ್ತೀವಿ. ಈ ಒಂದು ಕ್ಲಾಸ್ ಒಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಟೈಮ್ ವೇಸ್ಟ್ ಆಗೋದಿಲ್ಲ. Direct to direct, point to point ಇರ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು, ಏನದಪ್ಪ?
ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನ ಐವತ್ತು ರೂಗೆ ತಗೋತಾನ, ಅರವತ್ತು ರೂಗೆ ಮಾರಾಟ ಮಾಡ್ತಾನೆ. ಹಾಗಾದ್ರೆ ಅವನಿಗಾಗುವ ಶೇಕಡ ಲಾಭ ಎಷ್ಟು ಕೇಳಿದ್ರಿ? ಎಷ್ಟಕ್ಕೆ ತಗೋತಾನ್ರಿ? ಐವತ್ತು ರೂಪಾಯಿಗೆ ತಗೋತಾನು. ಎಷ್ಟಕ್ಕೆ ಮಾರ್ತಾನು? ಅರವತ್ತು ರೂಪಾಯಿಗೆ ಮಾರ್ತಾನು. ಎಷ್ಟು ಲಾಭ ಆಯ್ತು ರೀ ಅವಂಗ? ಹತ್ತು ರೂಪಾಯಿ ಲಾಭ ಆಯ್ತು. ಎಷ್ಟಕ್ಕೆ ರೀ? ಐವತ್ತಕ್ಕೆ ಹತ್ತು ರೂಪಾಯಿ ಲಾಭ ಆಯ್ತು. ಶೇಕಡ ಲಾಭ ಅಂದ್ರೆ ಏನ್ರಿ? ನೂರಕ್ಕೆ ಎಷ್ಟು? ಸೊ ನಿಮಗೆಲ್ಲ ಗುರ್ತದ, ಐವತ್ತಿದ್ದಾಗ ಎಷ್ಟಾಗತ್ತದ? ಹತ್ತು ಆಗತೈತಿ. ಅದರ ಕಂಪ್ಯಾರಿಸನ್ ಮಾಡಬೇಕು. ನೂರಕ್ಕೆ ಎಷ್ಟಾಗ್ತದೆ? ಇಪ್ಪತ್ತು ಪರ್ಸೆಂಟ್. ಎಷ್ಟು ಪರ್ಸೆಂಟ್ ರೀ? ಇಪ್ಪತ್ತು ಪರ್ಸೆಂಟ್. ಏನು ಲೆಕ್ಕ ಮಾಡೋ ಅವಶ್ಯಕತೆನೇ ಇಲ್ಲ. ಐವತ್ತಕ್ಕೆ ಹತ್ತಾದ್ರೆ ನೂರಕ್ಕೆ ಎಷ್ಟು? ಇಪ್ಪತ್ತು. ಸೊ ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಒಬ್ಬ ವ್ಯಾಪಾರಿ ಒಂದು ರೇಡಿಯೋವನ್ನು ಒಂದು ರೇಡಿಯೋವನ್ನು ಎಷ್ಟಕ್ಕೆ ಖರೀದಿ ಮಾಡತ್ತನ್ರಿ? ಒಂದೂರ ಐವತ್ತು ರೂಪಾಯಿಗೆ. ಎಷ್ಟಕ್ಕೆ ಖರೀದಿ ಮಾಡತ್ತನ್ರಿ? ಒಂದೂರ ಐವತ್ತು ರೂಪಾಯಿಗೆ ಖರೀದಿ ಮಾಡಿ ನಂತರ ಅದರ ರಿಪೇರಿಗಾಗಿ ಏನು ಮಾಡತ್ತನ್ರಿ? ನೂರು ರೂಪಾಯಿ ಖರ್ಚು ಮಾಡತ್ತಾನೆ. ಎಷ್ಟು ರೀ? ನೂರು ರೂಪಾಯಿ ಖರ್ಚು ಮಾಡಿದ ಮೇಲೆ ಆ ರೇಡಿಯೋವನ್ನು ಎಷ್ಟಕ್ಕೆ ಮಾರತ್ತನ್ರಿ? ಮುನ್ನೂರು ರೂಪಾಯಿ ಮಾರತ್ತಾನ. ಒಬ್ಬ ವ್ಯಕ್ತಿ ಒಂದು ರೇಡಿಯೋನ ಎಷ್ಟಕ್ಕೆ ಕೊಂಡ್ಕೊಳತನ್ರಿ? ನೂರ ಐವತ್ತು ರೂಪಾಯಿ ಕೊಂಡ್ಕೊಂಡ. ಎಷ್ಟಕ್ಕೆ ಅದ್ರ ರಿಪೇರಿ ಖರ್ಚು ಎಷ್ಟು ಮಾಡಿದ್ರಿ? ನೂರು ರೂಪಾಯಿ ಮಾಡಿದ. ಎಷ್ಟಕ್ಕೆ ಮಾರತನ್ರಿ? ಮುನ್ನೂರು ರೂಪಾಯಿಗೆ ಮಾರತಾನ. ಸೊ ಈಗೇನು ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ತಿಳಿಬೇಕಾಗಿತ್ತು. ಭಾಳ ಸಿಂಪಲ್ ಅದ. ನಾನು ಅಗದಿ ಸಿಂಪಲ್ ಆಗಿ ಒಂದು ಸ್ಟೋರಿ ಹೇಳ್ತೀನಿ. ಸೊ ನಾ ಏನು ಮಾಡತ್ತೇನಂದ್ರೆ ಒಂದು ರೇಡಿಯೋ ತೊಗೊಂಡು ತೊಗೊಂಡಿನಿ. ಎಷ್ಟು? ಒಂದೂರ ಐವತ್ತು ರೂಪಾಯಿ ಕೊಟ್ಟು ರೇಡಿಯೋ ತೊಗೊಂಡಿನಿ. ಸೊ ಆ ರೇಡಿಯೋನ ನಾ ತೊಗೊಂಡು ಅಂಗಡಿ ಒಳಗೆ ಸ್ಟಾರ್ಟ್ ಇತ್ತು. ಮನೆಗೆ ಬರಬೇಕಾದ್ರೆ ಸೊ ಆ ರೇಡಿಯೋ ಏನಾಯ್ತು ರೀ? ಬಂದಾತು. ಏನಾಯಿತು? ಬಂದಾತು. ಸೊ ನನಗೆ ಟೆನ್ಷನ್ ಆಕಿತ್ತು. ನಾನು ಏನು ಮಾಡಿದೆ ಅಂದ್ರೆ ವಾಪಸ್ ಅಂಗಡಿಗೆ ಹೋಗಿ, ಯಾಕಂದ್ರೆ ಮನೆಗೆ ತೊಗೊಂಡು ಹೋಗತ್ತೀನಿ, ನಡು ಹಾದ್ಯಾಗ ಬಂದಾಗೈತಿ. ಮನೆಗೆ ಹೋದ್ರೆ ಎಲ್ಲರೂ ಬೈತಾರೆ, ಈ ಹಳಿ ರೇಡಿಯೋ ಯಾಕೆ ತೊಗೊಂಡು, ಬಾದಾಗಿದ್ದ ರೇಡಿಯೋ ಯಾಕೆ ತೊಗೊಂಡಿ ಅಂತ. ಸೊ ಅವಾಗ ನಾ ಏನು ಮಾಡ್ತೇನೆ, ಅದನ್ನು ರಿಪೇರಿ ಮಾಡಿಸ್ತಾನೆ. ರಿಪೇರಿ ಮಾಡಿಸ್ಬೇಕಾದ್ರೆ ಎಷ್ಟು ಖರ್ಚಾಗ್ತೈತಿ? ಒಂದೂರ ಐವತ್ತು ರೂಪಾಯಿ ಖರ್ಚಾಗ್ತದೆ. ಎಷ್ಟು ಖರ್ಚಾಗ್ತದೆ ರೀ? ಒಂದೂರ ಐವತ್ತು ರೂಪಾಯಿ, ಸಾರಿ ಒಂದೂರು ರೂಪಾಯಿ ಖರ್ಚಾಗ್ತದೆ. ಆವಾಗ ನನಗೆ ರೇಡಿಯೋ ಎಷ್ಟಾಯ್ತು? ಎರಡು ನೂರ ಐವತ್ತು ರೂಪಾಯಿಗೆ ತೊಗೊಂಡೆ. ಎಷ್ಟಕ್ಕೆ ರೀ? ಎರಡು ನೂರ ಐವತ್ತು. ಮನೆಗೆ ಹೋದ್ನಿ. ಸೊ ಆ ರೇಡಿಯೋ ಯಾಕೋ ನನಗೆ ಸರಿ ಅನಿಸ್ಲಿಲ್ಲ, ಫೀಲಿಂಗ್ ಬರಲಿಲ್ಲ. ಅದಕ್ಕೆ ಅದನ್ನು ವಾಪಸ್ ಎಷ್ಟಕ್ಕೆ ಮಾರಿನ್ರಿ? ಮುನ್ನೂರು ರೂಪಾಯಿಗೆ ಮಾರಿನಿ. ಎಷ್ಟಕ್ಕೆ ಮಾರಿನ್ರಿ? ಮುನ್ನೂರು ರೂಪಾಯಿಗೆ ಮಾರಿನಿ. ಎಷ್ಟು ಲಾಭ ಆಯ್ತು? ಐವತ್ತು ರೂಪಾಯಿ ಲಾಭ ಆಯ್ತು. ಸೊ ನಮಗೆ ಏನು ಕೇಳಿದರು? ಶೇಕಡಾ ಲಾಭ ಕೇಳಿದರು. ಶೇಕಡಾ ಲಾಭ ಅಂದ್ರೆ ಏನ್ರಿ? ನೂರಕ್ಕೆ ಎಷ್ಟು? ಸೊ ಎಕ್ಸ್ ಅಪೋಸಿಟ್ ಯಾವ್ದು ಬರ್ತದೆ? ಎರಡು ನೂರ ಐವತ್ತು. ಉಳಿತು ಯಾವ್ದು ರೀ? ನೂರು ಇಂಟು ಐವತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಐದು ಒಂದ್ಲೆ ಐದು ಐದಲೆ ಇಪ್ಪತ್ತೈದು, ಐದು ಒಂದ್ಲೆ ಐದು ಎರಡಲೆ ಹತ್ತು, ಜೀರೋಕ್ಕೆ ಜೀರೋ, ಇಪ್ಪತ್ತೊಂದಲೆ ಎಷ್ಟು ರೀ? ಇಪ್ಪತ್ತು ಪರ್ಸೆಂಟ್. ಎಷ್ಟು ಪರ್ಸೆಂಟ್ ರೀ? ಇಪ್ಪತ್ತು ಪರ್ಸೆಂಟ್ ಲಾಭ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಒಬ್ಬ ವ್ಯಾಪಾರಿ ಒಂದು ಸೈಕಲನ್ನು ಐದುನೂರು ರೂಗೆ ಖರೀದಿಸಿದ ನಂತರ ಅದರ ರಿಪೇರಿಗೆ ನಾಲ್ಕುನೂರು ರು ಖರ್ಚು ಮಾಡಿದ. ಒಂದು ಸೈಕಲ್ನ ಎಷ್ಟು ಖರೀದಿ ಮಾಡತ್ತನ್ರಿ? ಐದುನೂರು ರೂಪಾಯಿ ಖರೀದಿ ಮಾಡತನ. ಅದರ ರಿಪೇರಿಗಾಗಿ ಎಷ್ಟು ಖರ್ಚು ಮಾಡಿದ್ರಿ? ನಾಲ್ಕುನೂರು ರೂಪಾಯಿ ಖರ್ಚು ಮಾಡಿದ. ನಂತರ ಅದನ್ನು ಒಂದು ಸಾವಿರದ ಐದುನೂರು ರೂಗೆ ಮಾರಾಟ ಮಾಡುತ್ತಾನೆ. ಹಾಗಾದರೆ ಅವನಿಗಾದ ಶೇಕಡ ಲಾಭ ಎಷ್ಟು?
ಸೊತ್ತು ಅದರ ಕ ಕೊಂಡ ಬೆಲೆ ಮತ್ತು ಅದರ ರಿಪೇರಿ ಮಾಡಿಸಿದ ಎರಡೂ ಏನಾಗಿರ್ತದೆ? ಕೊಂಡ ಬೆಲೆ ಆಗಿರ್ತದೆ. ಐದುನೂರು ರೂಪಾಯಿಗೆ ರಿಪೇರಿ ಮಾಡಿಸಿದ ನಾಲ್ಕುನೂರು ರೂಪಾಯಿ, ಸಾರಿ ಐದುನೂರು ರೂಪಾಯಿಗೆ ತೊಗೊಂಡ ನಾಲ್ಕುನೂರು ರೂಪಾಯಿ ರಿಪೇರಿ ಮಾಡಿಸಿದ. ಹಾಗಾದ್ರೆ ಕೊಂಡ ಬೆಲೆ ಎಷ್ಟಾತ್ರಿ? ಒಂಬತ್ನೂರು ರೂಪಾಯಿ ಆಯಿತು. ಎಷ್ಟಕ್ಕೆ ಮಾರಾಟ ಮಾಡ್ತಾನ್ರಿ? ಒಂದು ಸಾವಿರದ ಐದುನೂರು ರೂಪಾಯಿಗೆ ರಿಪೇರಿ ಮಾ ಅದನ್ನು ಮಾರ್ತಾನೆ. ಹ್ಞೂ ಒಂಬತ್ನೂರು ರೂಪಾಯಿ ಹೆಂಗೆ ಬಂದೈತಿ ಹೇಳು? ಅದರ ಕೊಂಡ ಬೆಲೆ ಎಷ್ಟು ರೀ? ಐದುನೂರು ರೂಪಾಯಿ. ಅದರ ರಿಪೇರಿ ಬೆಲೆ ಎಷ್ಟು ರೀ? ನಾಲ್ಕುನೂರು ರೂಪಾಯಿ. ಅವೆರಡನ್ನೂ ಕೂಡಿಸಿದಾಗ ಏನಾಗಿರ್ತದೆ? ಒಂಬತ್ನೂರು ರೂಪಾಯಿ ಅನ್ನೋದು ಏನಾದ್ರಿ? ಕೊಂಡ ಬೆಲೆ ಆಯಿತು. ಎಷ್ಟಕ್ಕೆ ಮಾರತನ್ರಿ? ಒಂದು ಸಾವಿರದ ಐದುನೂರು ರೂಪಾಯಿಗೆ ಮಾರತನು. ಹಾಗಿದ್ರ ಲಾಭ ಎಷ್ಟಾಯ್ತು ಅವಂಗ? ಆರುನೂರು. ಶೇಕಡ ಲಾಭಕ್ಕೆ ಏನು ಮಾಡಬೇಕು? ನೂರಕ್ಕೆ ಎಷ್ಟು? ಎಕ್ಸ್ ಅಪೋಸಿಟ್ ಯಾವ್ದೈತಿ? ಒಂಬತ್ನೂರು. ಅದನ್ನ ಎಲ್ಲಿ ಬರಿತೀರಿ? ಕೆಳಗೆ ಬರೀತೀರಿ. ಉಳಿತು ಯಾವ್ದು ರೀ? ನೂರು ಇಂಟು ಆರುನೂರು. ಸೊ ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್, ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಅದು, ಮೂರು ಎರಡಲೇ ಆರು, ಮೂರು ಮೂರಲೇ ಒಂಬತ್ತು, ನೂರ ಎರಡಲೇ ಎಷ್ಟು ರೀ? ಎರಡು ನೂರು. ಛೇದ ಒಳಗೆ ಎಷ್ಟು ಬರ್ತದ? ಮೂರು. ಸೊ ಇದನ್ನ ನೆಕ್ಸ್ಟ್ ನಾವು ಇನ್ನೂ ಫರ್ದರ್ ಸಿಂಪ್ಲಿಫಿಕೇಶನ್ ಮಾಡ್ಬೋದು. ಮೂರು ಒಂದ್ಲೆ ಮೂರು ಆರ್ಲೆ ಹದಿನೆಂಟು, ಎರಡು ಉಳಿತು. ಮೂರು ಆರ್ಲೆ ಹದಿನೆಂಟು, ಎರಡು ಉಳಿತು. ಪಾಯಿಂಟ್ ಕೊಟ್ಟು ಜೀರೋ ತಗೊಂಡು ಮೂರು ಆರ್ಲೆ ಹದಿನೆಂಟು, ಅರವತ್ತಾರು ಪಾಯಿಂಟ್ ಆರು ಪರ್ಸೆಂಟ್ ಅವಂಗೇನಾಯಿತು ಈ ಒಂದು ವ್ಯಾಪಾರದಾಗ ಲಾಭ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದ? ಒಬ್ಬ ವ್ಯಾಪಾರಿ ಏನ್ರಿ, ಒಬ್ಬ ವ್ಯಾಪಾರಿ ಹದಿನಾರು ಕಿತ್ತಳೆ ಹಣ್ಣುಗಳನ್ನು ಇಪ್ಪತ್ನಾಲ್ಕು ರೂಗೆ ಖರೀದಿಸಿದ. ಹದಿನಾರು ಕಿತ್ತಳೆ ಹಣ್ಣುಗಳನ್ನು ಎಷ್ಟು ಖರೀದಿಸ್ತಾನ್ರಿ? ಇಪ್ಪತ್ನಾಲ್ಕು ರೂಗೆ ಖರೀದಿಸಿದ. ನಂತರ ಪ್ರತಿ ಎಂಟು ಕಿತ್ತಳೆ ಹಣ್ಣುಗಳನ್ನು ನಂತರ ಪ್ರತಿ ಎಂಟು ಕಿತ್ತಳೆ ಹಣ್ಣುಗಳನ್ನು ಹದಿನೆಂಟು ರೂಗಳಂತೆ ಎಲ್ಲ ಕಿತ್ತಳೆ ಹಣ್ಣುಗಳನ್ನು ಮಾರಾಟ ಮಾಡಿದರೆ ಆ ವ್ಯಾಪಾರದಲ್ಲಾಗುವ ಶೇಕಡ ಲಾಭ ಎಷ್ಟು? ಸೊ ಕ್ವಶನ್ ಅಗದಿ ಈಸಿಯಾಗಿ ತಿಳ್ಕೊರಿ. ಹದಿನಾರು ಕಿತ್ತಳೆ ಹಣ್ಣುಗಳ ಕೊಂಡೆ ಬೆಲೆ ಎಷ್ಟದ ರೀ? ಇಪ್ಪತ್ನಾಲ್ಕು ರೂಪಾಯಿ. ಎಷ್ಟದ? ಇಪ್ಪತ್ನಾಲ್ಕು ರೂಪಾಯಿ. ಹದಿನಾರು ಕಿತ್ತಳೆ ಹಣ್ಣುಗಳ ಕೊಂಡ ಬೆಲೆ ಎಷ್ಟದ ರೀ? ಇಪ್ಪತ್ನಾಲ್ಕು ರೂಪಾಯಿ. ನೆಕ್ಸ್ಟ್ ಅವ ಎಂಟು ಕಿತ್ತಳೆ ಹಣ್ಣುಗಳನ್ನು ಎಷ್ಟಕ್ಕೆ ಮಾರ್ತಾನ್ರಿ? ಹ್ಞೂ ಹದಿನೆಂಟು ರೂಪಾಯಿಗೆ ಮಾರ್ತಾನೆ. ನೆಕ್ಸ್ಟ್ ಇನ್ನೂ ಎಂಟು ಕಿತ್ತಳೆ ಹಣ್ಣುಗಳನ್ನ ಎಷ್ಟಕ್ಕೆ ಮಾರ್ತಾನೆ ರೀ? ಹದಿನೆಂಟು ರೂಪಾಯಿಗೆ ಮಾರ್ತಾನೆ. ಎರಡೂ ಕಿತ್ತಳೆ ಹಣ್ಣುಗಳನ್ನ ಎಷ್ಟಕ್ಕೆ ಮಾರ್ತಾನ್ರಿ ಅವ? ಮೂವತ್ತಾರು ರೂಪಾಯಿ. ಕಿತ್ತಳೆ ಹಣ್ಣುಗಳ ಕೊಂಡ ಬೆಲೆ ಎಷ್ಟು ರೀ? ಇಪ್ಪತ್ನಾಲ್ಕು ರೂಪಾಯಿ. ಕಿತ್ತಳೆ ಹಣ್ಣುಗಳ ಮಾರಿದ ಬೆಲೆ ಎಷ್ಟು ರೀ? ಮೂವತ್ತಾರು ರೂಪಾಯಿ. ಹ್ಞೂ ಹದಿನಾರು ಕಿತ್ತಳೆ ಹಣ್ಣುಗಳನ್ನ ನಾನು ಒಬ್ಬ ವ್ಯಾಪಾರಿ ಹತ್ರ ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟು ತೊಗೊಂಬಂದು ತೊಗೊಂಡ್ಬಂದ ಸಂತಿ ಒಳಗೆ ಎಂಟೆಂಟು ಎರಡು ಗುಂಪು ಮಾಡಿ, ಒಂದು ಗುಂಪನ್ನು ಹದಿನೆಂಟು ರೂಪಾಯಿಗೆ ಮಾರಿನಿ, ಇನ್ನೊಂದು ಗುಂಪನ್ನು ಹದಿನೆಂಟು ರೂಪಾಯಿಗೆ ಮಾರಿನಿ. ಒಟ್ಟು ಎರಡು ಗುಂಪುಗಳನ್ನ ಮಾರಿದಾಗ ನನಗೆ ಎಷ್ಟು ಬಂತ್ರಿ? ಮೂವತ್ತಾರು ರೂಪಾಯಿ ಬಂತು. ಹಾಗಾದ್ರೆ ಇಪ್ಪತ್ನಾಲ್ಕು ರೂಪಾಯಿಗೆ ತೊಗೊಂಡ ಮೂವತ್ತಾರು ರೂಪಾಯಿಗೆ ಮಾರಿದ ಅಂದ್ರೆ ಈ ಒಂದು ವ್ಯಾಪಾರದಾಗ ಎಷ್ಟು ರೂಪಾಯಿ ಲಾಭ ಆತ್ರಿ ಅವಂಗ? ಹನ್ನೆರಡು ರೂಪಾಯಿ ಲಾಭ ಆತು. ಎಷ್ಟು ರೂಪಾಯಿ ಲಾಭ ಆತ್ರಿ? ಹನ್ನೆರಡು ರೂಪಾಯಿ ಲಾಭ ಕಿತ್ತಳೆ ಹಣ್ಣುಗಳ ಮೇಲೆ. ಹ್ಞೂ ಹದಿನಾರು ಕಿತ್ತಳೆ ಹಣ್ಣುಗಳ ಮೇಲೆ ಇಪ್ಪತ್ನಾಲ್ಕು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಂದ್ರೆ ಅವ್ನಿಗೆ ಎಷ್ಟು ಲಾಭ ಆಗತೈತಿ? ಹನ್ನೆರಡು ರೂಪಾಯಿ ಲಾಭ ಆಗತೈತಿ. ಶೇಕಡ ಲಾಭ ಅಂದ್ರೆ ಏನ್ರಿ? ನೂರಕ್ಕೆ ಎಷ್ಟು? ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಇಪ್ಪತ್ನಾಲ್ಕು. ಯಾವ್ದದ? ಇಪ್ಪತ್ನಾಲ್ಕು. ಉಳಿತು ಯಾವ್ದ್ರಿ? ನೂರು ಇಂಟು ಹನ್ನೆರಡು. ನೆಕ್ಸ್ಟ್ ನೋಡ್ರಿ, ಹನ್ನೆರಡು ಒಂದ್ಲೆ ಹನ್ನೆರಡು ಎರಡ್ಲೆ ನೂರೊಳಗೆ ಎರಡು ಭಾಗ ಮಾಡ್ರೆ ಎಷ್ಟು ರೀ? ಐವತ್ತು ಪರ್ಸೆಂಟ್. ನೂರೊಳಗೆ ಎರಡು ಭಾಗ ಮಾಡ್ರು ಅಂದ್ರೆ ನೂರನ್ನ ಎರಡರಿಂದ ಭಾಗಿಸಿದ್ರು ಕೂಡ ಸೇಮ್ ಆನ್ಸರ್ ಬರ್ತದೆ. ಅದೇ ರೀತಿಯಾಗಿ ನೂರು ಬಾಗ್ಲೆ ನಾಲ್ಕು ಇತ್ತಂದ್ರೆ ನೂರೊಳಗೆ ನಾಲ್ಕು ಭಾಗ ಮಾಡ್ರೆ ಎಷ್ಟು ಆನ್ಸರ್ ಬರ್ತದ ಅಂತ ನೀವು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ನೆಕ್ಸ್ಟ್ ಸೇಮ್ ಪ್ಯಾಟರ್ನ್ದ ಕ್ವಶನ್ ಇರ್ಬೋದು ಮುಂದೆ. ಏನದಪ್ಪ, ಒಬ್ಬ ಅಂಗಡಿ ಮಾಲೀಕನು ಐದು ಪೆನ್ನುಗಳನ್ನು ಪ್ರತಿಯೊಂದು ಆಗಿ ನಾಲ್ಕು ರೂಗಳಂತೆ ಖರೀದಿಸಿದ ನಂತರ ಅವುಗಳಲ್ಲಿ ಮೊದಲ ಮೂರು ಪೆನ್ನುಗಳನ್ನು ಮಾರಾಟ ಮಾಡಿ ಉಳಿದ ಎರಡು ಪೆನ್ನುಗಳಲ್ಲಿ ಒಂದನ್ನು ಐದು ರೂಗೆ ಇನ್ನೊಂದು ನಾಲ್ಕು ರೂಗೆ ಮಾರಾಟ ಮಾಡಿದಾಗ ಆ ವ್ಯಾಪಾರದಲ್ಲಾಗುವ ಶೇಕಡ ಲಾಭ ಎಷ್ಟಂತ ಕ್ವಶನ್ ಕೇಳಿದ್ರು. ಏನದ ನೋಡ್ರಿ, ಒಬ್ಬ ಅಂಗಡಿ ಮಾಲೀಕನು ಐದು ಪೆನ್ನುಗಳಿಗೆ ನಾಲ್ಕು ರೂಪಾಯಿ ಕೊಟ್ಟು ಖರೀದಿ ಮಾಡಿಸಿದ. ಐದು ಪೆನ್ ಅದಾವು, ಐದು ಪೆನ್ನಿಗೆ ಒಂದು ಪೆನ್ನಿಗೆ ನಾಲ್ಕು ರೂಪಾಯಿದಂತ ಅವೇನು ಮಾಡಿದ, ಖರೀದಿ ಮಾಡಿದ್ರ. ಅಂದ್ರೆ ಐದು ಪೆನ್ನುಗಳ ಕೊಂಡ ಬೆಲೆ ಎಷ್ಟ್ರಿ? ಇಪ್ಪತ್ತು ರೂಪಾಯಿ. ಐದು ಪೆನ್ನುಗಳ ಕೊಂಡ ಬೆಲೆ ಎಷ್ಟ್ರಿ? ಇಪ್ಪತ್ತು ರೂಪಾಯಿ. ನಂತರ ಅವುಗಳಲ್ಲಿ ಮೊದಲ ಮೂರು ಪೆನ್ನುಗಳನ್ನು ಪ್ರತಿಯೊಂದಕ್ಕೆ ಕ್ವಶನ್ ಏನೋ ರಾಂಗ್ ಆಗಿದೆ, ಸೊ ಅಲ್ಲಿ ಮಿಸ್ಟೇಕ್ ಆಗಿದೆ ನಮ್ಮ ಕಡೆಯಿಂದ, ಸಾರಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಐದು ಪೆನ್ನುಗಳ ಕೊಂಡ ಬೆಲೆ ಎಪ್ಪತ್ತೈದು ರು, ಹಾಗಾದರೆ ಎಂಟು ಪೆನ್ನುಗಳ ಕೊಂಡ ಬೆಲೆ ಎಷ್ಟಾಗೋದು? ಐದು ಪೆನ್ನಿಗೆ ಎಪ್ಪತ್ತೈದು ರೂಪಾಯಿ ಆದ್ರೆ, ಐದು ಪೆನ್ನಿಗೆ ಎಪ್ಪತ್ತೈದು ರೂಪಾಯಿ ಆದ್ರೆ ಎಂಟು ಪೆನ್ನಿಗೆ ಎಷ್ಟು ಅಂತ ಕೇಳಿದ್ರೆ, ಸೊ ನೀವು ಅಗದಿ ಸಿಂಪಲ್ ಆಗಿ ಲೆಕ್ಕ ಮಾಡ್ಬೋದು. ಎಕ್ಸ್ ಅಪೋಸಿಟ್ ಯಾವ್ದದ? ಐದು. ಉಳಿತು ಯಾವ್ದ್ರಿ? ಎಂಟು ಇಂಟು ಎಪ್ಪತ್ತೈದು. ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್, ಐದು ಒಂದ್ಲೆ ಐದು ಒಂದ್ಲೆ ಎರಡು ಉಳಿತು, ಐದು ಐದ್ಲೆ ಇಪ್ಪತ್ತೈದು. ಸೊ ನೀವು ಹದಿನೆಂಟು ಹದಿನೈದು ಎಂಟ್ಲೆ ಎಷ್ಟಂತ ಸಿಂಪ್ಲಿಫಿಕೇಶನ್ ಮಾಡಿ ಗುಣಾಕಾರ ಮಾಡಿ ಆನ್ಸರ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೋದು. ನೆಕ್ಸ್ಟ್ ಕ್ವಶನ್ ಕೂಡ ಹಾಗೆ ಇದೆ, ಕೊಂಡ ಬೆಲೆ. ಏನದ ಕ್ವಶನ್ನ ನೋಡ್ರಿ ಒಂದ್ಸಲ. ಹನ್ನೆರಡು ಚೆಂಡುಗಳ ಕೊಂಡ ಬೆಲೆ ಎಷ್ಟದ ರೀ? ಹನ್ನೆರಡು ಚೆಂಡುಗಳ ಕೊಂಡ ಬೆಲೆ ಎಷ್ಟದ ರೀ? ಎಂಬತ್ನಾಲ್ಕು ರೂಪಾಯಿ ಅದ. ಹಾಗಾದ್ರೆ ಮೂರು ಚೆಂಡುಗಳ ಬೆಲೆ ಎಷ್ಟು? ಸೊ ಸಾಕಷ್ಟು ಬಾರಿ ಎಕ್ಸಾಮ್ ಒಳಗೆ ಕೇಳಿರ್ತಕ್ಕಂಥ ಕ್ವಶನ್. ಎಕ್ಸ್ ಅಪೋಸಿಟ್ ಯಾವ್ದು ಬಂತ್ರಿ? ಹನ್ನೆರಡು. ಉಳಿತು ಯಾವ್ದಿನ್ನ? ಮೂರು ಇಂಟು ಎಂಬತ್ನಾಲ್ಕು. ಮೂರು ಒಂದ್ಲೆ ಮೂರು ನಾಲ್ಕಲೆ, ನೆಕ್ಸ್ಟ್ ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಒಂದ್ಲೆ ನಾಲ್ಕು. ಎಷ್ಟು ಬರ್ತದೆ ಆನ್ಸರ್? ಇಪ್ಪತ್ತೊಂದು. ಎಷ್ಟು ಬರ್ತದ? ಇಪ್ಪತ್ತೊಂದು. ನೆಕ್ಸ್ಟ್ ಕ್ವಶನ್ ನೋಡ್ಬೋದು.
ಹ್ಮ್ ಒಬ್ಬ ಮೊಟ್ಟೆ ವ್ಯಾಪಾರಿ ಒಬ್ಬ ಮೊಟ್ಟೆ ವ್ಯಾಪಾರಿ ಮೂರು ಮೊಟ್ಟೆಗಳನ್ನು ನೂರ ಅರವತ್ತು ರೂಪಾಯಿಗೆ ಖರೀದಿಸಿದ. ನೂರು ಮೊಟ್ಟೆಗಳನ್ನು ನೂರ ಅರವತ್ತು ರೂಗೆ ಖರೀದಿಸಿದ. ನಂತರ ದಾರಿಯಲ್ಲಿ ಮನೆಗೆ ಬರುವಾಗ ಹತ್ತು ಮೊಟ್ಟೆಗಳು ಒಡೆದವು. ಉಳಿದ ಮೊಟ್ಟೆಗಳನ್ನು ಹತ್ತು ಮೊಟ್ಟೆಗಳು ಒಡೆದು ಎಷ್ಟು ಆತ್ರಿ? ತೊಂಬತ್ತು ಮೊಟ್ಟೆಗಳು. ಸೊ ಈ ತೊಂಬತ್ತು ಮೊಟ್ಟೆಗಳನ್ನು ನೆಕ್ಸ್ಟ್ ಏನು ಮಾಡ್ತಾನೆ? ಪ್ರತಿಯೊಂದಕ್ಕೆ ಒಂದು ಮೊಟ್ಟೆಗೆ ಒಂದು ರೂಪಾಯಿ ಎಂಬತ್ತು ಪೈಸೆಗೆ ಮಾರಾಟ ಮಾಡಿದರೆ ಅವನಿಗಾಗುವ ಶೇಕಡ ಲಾಭ ಎಷ್ಟು? ಸೊ ಮೊದಲ ಅವನ ನೂರು ಮೊಟ್ಟೆಗಳನ್ನು ಎಷ್ಟಕ್ಕೆ ಖರೀದಿ ಮಾಡ್ತಾನೆ ರೀ? ನೂರ ಅರವತ್ತು ರೂಪಾಯಿ. ನೂರ ಅರವತ್ತು ರೂಪಾಯಿ ಅನ್ನೋದೇನ್ರಿ? ಕೊಂಡ ಬೆಲೆ. ಸೊ ಮಾರಿದ ಬೆಲೆ ಬೇಕಾಗಿತ್ತಂದ್ರೆ ಎಷ್ಟು ಜೀರೋ ಅದಾವ್ರಿ? ಎರಡು ಜೀರೋ ಅದಾವ. ಎರಡು ಜೀರೋ ಬರೀರಿ. ಎಂಟು ಒಂಬತ್ತಲೆ ಎಪ್ಪತ್ತೆರಡು, ಏಳು ಇಳಿತು, ಒಂಬತ್ತು ಒಂದ್ಲೆ ಒಂಬತ್ತು ಪ್ಲಸ್ ಏಳು ಎಷ್ಟು ರೀ? ಹದಿನಾರು. ಇಲ್ಲಿ ಎರಡು ಸ್ಥಾನ ಬಿಟ್ಟು ಸೊನ್ನೆ ಕೊಟ್ಟಾರ, ನೀವು ಎರಡು ಸ್ಥಾನ ಬಿಟ್ಟು ಸೊನ್ನೆ ಕೊಡ್ರಿ. ಸೊ ಇದೇನಾಯ್ತು ರೀ? ಒಂದೂರ ಅರವತ್ತೆರಡು ರೂಪಾಯಿ ಅನ್ನೋದೇನಾಯ್ತು? ಮಾರಿದ ಬೆಲೆ. ಏನಾಯ್ತು ರೀ? ಮಾರಿದ ಬೆಲೆ. ಎಷ್ಟಕ್ಕೆ ತೊಗೊಂಡಿದ್ರಿ? ನೂರ ಅರವತ್ತು ರೂಪಾಯಿಗೆ. ಎಷ್ಟಕ್ಕೆ ಮಾರಿದನ್ರಿ? ಒಂದೂರ ಅರವತ್ತೆರಡು ರೂಪಾಯಿಗೆ. ಎಷ್ಟು ಲಾಭ ಆಗಿದೆ? ಎರಡು ರೂಪಾಯಿ ಲಾಭ ಆಗಿದೆ. ಶೇಕಡ ಲಾಭ ಅಂದ್ರೆ ಏನ್ರಿ? ನೂರಕ್ಕೆ ಎಷ್ಟು? ಎಕ್ಸ್ ಅಪೋಸಿಟ್ ಯಾವ್ದು ಉಳಿತ್ರಿ? ಒಂದೂರ ಅರವತ್ತು. ಉಳಿತು ಯಾವ್ದು ರೀ? ನೂರು ಇಂಟು ಎರಡು. ಸೊ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಎರಡು ಒಂದ್ಲೆ ಎರಡು, ಎಂಟ್ಲೆ ಹದಿನಾರು, ನೆಕ್ಸ್ಟ್ ಎರಡು ನಾಲ್ಕಲೆ ಎರಡು ಐದ್ಲೆ, ನೆಕ್ಸ್ಟ್ ಐದು ಬಾಗಿಲೆ ನಾಲ್ಕು ಬರ್ತದೆ. ನೆಕ್ಸ್ಟ್ ಇದನ್ನ ಇನ್ನೂ ನಾವು ಫರ್ದರ್ ಸಿಂಪ್ಲಿಫಿಕೇಶನ್ ಮಾಡ್ಬೋದು, ಅವಾಗೂ ಕೂಡ ನಮ್ಗೆ ಆನ್ಸರ್ ಸಿಗ್ತದೆ. ಹ್ಞೂ ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದಪ್ಪ? ಹ್ಞೂ ಒಬ್ಬ ಅಂಗಡಿ ಮಾಲೀಕನು. ಸೊ ಸಾಕಷ್ಟು ಕ್ವಶನ್ಗಳನ್ನ ನಾವು ತೊಗೊಂಡಿವು. ಪ್ರತಿಯೊಂದು ಕ್ವಶನ್ ಕೂಡ ನಿಮ್ಮ ಎಕ್ಸಾಮ್ ಒಳಗೆ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಒಳಗೆ S S C G D ಆಗಿರ್ಬೋದು, ಆರ್ ಪಿ ಎಫ್ ಆಗಿರ್ಬೋದು, ಬಿ ಎಸ್ ಎಫ್ ಆಗಿರ್ಬೋದು, ಎಮ್ ಟಿ ಎಸ್ ಒಳಗೆ ಕೇಳಿರ್ತಕ್ಕಂಥ ಕ್ವಶನ್. ಒಬ್ಬ ಅಂಗಡಿ ಮಾಲೀಕನು ಒಂದು ಡಜನ್ ಬೀಗಗಳನ್ನು ಮೂವತ್ನಾಲ್ಕು ರೂಗಳಿಗೆ ಕೊಂಡು, ಒಂದು ಡಜನ್ ಅಂದ್ರೆ ಎಷ್ಟು ರೀ? ಹನ್ನೆರಡು ಬೀಗಗಳನ್ನು ಎಷ್ಟು ಕೊಂಡ್ಕೊಳ್ತಾನ್ರಿ? ಮೂವತ್ನಾಲ್ಕು ರೂಪಾಯಿಗೆ ಕೊಂಡು ಐವತ್ತೆರಡು ರೂಗಳಿಗೆ ವ್ಯಾಪಾರ ಮಾಡುತ್ತಾನೆ. ಹೀಗೆ ವ್ಯಾಪಾರ ಮುಂದುವರೆದಲ್ಲಿ ಆ ವ್ಯಾಪಾರದಲ್ಲಿ ಒಂಬತ್ನೂರು ಲಾಭ ಪಡೆಯಬೇಕಾದರೆ ಮಾರಾಟ ಮಾಡಬೇಕಾದ ಬೀಗಗಳು ಎಷ್ಟು? ಕ್ವಶನ್ ಅಗದಿ ಈಸಿಯಾಗಿ ತಿಳ್ಕೊರಿ. ಏನು ಮಾಡತ್ತಾನ? ಹನ್ನೆರಡು ಬೀಗಗಳನ್ನ, ಒಂದು ಡಜನ್ ಬೀಗಗಳನ್ನ, ಕೀಲಿಕಾಯಿಗಳನ್ನ ಎಷ್ಟಕ್ಕೆ ತೊಂದ್ರಿ? ಮೂವತ್ನಾಲ್ಕು ರೂಪಾಯಿಗೆ ತಗೊಂಡ ಐವತ್ತೆರಡು ರೂಪಾಯಿಗೆ ಮಾರಾಟ ಮಾಡಿದ. ಎಷ್ಟಕ್ಕೆ ರೀ? ಐವತ್ತೆರಡು ರೂಪಾಯಿಗೆ. ಎಷ್ಟು ಲಾಭ ಆತ್ ನೋಡ್ರಿ ನಮ್ಗೆ. ಹ್ಞೂ ಇಲ್ಲಿ ಲಾಭ ಆಗಿದ್ದು ಬರ್ತದೆ. ಆ ಲಾಭ ಒಂಬತ್ನೂರು ರೂಪಾಯಿ ಆಗಬೇಕಾದ್ರೆ ಎಷ್ಟು ಡಜನ್ ಬೀಗಗಳನ್ನ ಮಾರಬೇಕಂತ ಕ್ವಶನ್ ಕೇಳಿದ್ರೆ, ಸೊ ಇದನ್ನ ಒಂದ್ಸಲ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಆನ್ಸರ್ನ ಬಿಡಿಸಿ ತಿಳಿಸ್ಬೇಕು. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಒಬ್ಬ ಅಂಗಡಿ ಮಾಲೀಕನು ಇಪ್ಪತ್ತೆರಡು ಪೆನ್ನುಗಳನ್ನ ಇಪ್ಪತ್ತು ರೂಗೆ ಖರೀದಿಸಿದ. ಇಪ್ಪತ್ತೆರಡು ಪೆನ್ನುಗಳನ್ನ ಎಷ್ಟು ಖರೀದಿಸಿದ್ರಿ? ಇಪ್ಪತ್ತು ರೂಗೆ ಖರೀದಿಸಿದ. ನಂತರ ಪ್ರತಿ ಹತ್ತು ಪೆನ್ನುಗಳನ್ನ ಹನ್ನೊಂದು ರೂಗಳಂತೆ ಎಲ್ಲ ಪೆನ್ನುಗಳನ್ನ ಮಾರುತ್ತಾನೆ. ಹಾಗಾದರೆ ವ್ಯಾಪಾರದಲ್ಲಾಗುವ ಶೇಕಡ ಲಾಭ ಎಷ್ಟು? ಒಬ್ಬ ಅಂಗಡಿ ಮಾಲೀಕ ಅದನ್ರಿ, ಇಪ್ಪತ್ತೆರಡು ಪೆನ್ನುಗಳದಾವ, ಎಷ್ಟಕ್ಕೆ ಕೊಂಡ್ಕೊಂಡನ್ರಿ? ಇಪ್ಪತ್ತು ರೂಪಾಯಿ ಕೊಂಡ್ಕೊಂಡನ.
ಇಪ್ಪತ್ತೆರಡು ಪೆನ್ನುಗಳನ್ನ ಎಷ್ಟು ಕೊಂಡ್ಕೊಂಡನ್ರಿ? ಇಪ್ಪತ್ತು ರೂಪಾಯಿ ಕೊಂಡ್ಕೊಂಡನ. ನೆಕ್ಸ್ಟ್ ಹನ್ನೊಂದು ಪೆನ್ನುಗಳನ್ನ ಎಷ್ಟಕ್ಕೆ ಮಾರಾಟ ಮಾಡತ್ತಾನ್ರಿ? ಹತ್ತು ಪೆನ್ನುಗಳನ್ನ ಹನ್ನೊಂದು ರೂಪಾಯಿಗೆ ಮಾರತ್ತಾನ. ಹತ್ತು ಪೆನ್ನುಗಳನ್ನ ಎಷ್ಟಕ್ಕೆ ರೀ? ಹನ್ನೊಂದು ರೂಪಾಯಿ ಮಾರತ್ತಾನ. ಹತ್ತು ಪೆನ್ನುಗಳನ್ನ ಹನ್ನೊಂದು ರೂಪಾಯಿಗೆ ಮಾರ್ತಾನ. ನೆಕ್ಸ್ಟ್ ಇನ್ನು ಹತ್ತು ಪೆನ್ನುಗಳನ್ನ ಎಷ್ಟಕ್ಕೆ ಮಾರ್ತಾನೆ ರೀ? ಹನ್ನೊಂದು ರೂಪಾಯಿಗೆ ಮಾರ್ತಾನ. ಸೊ ಇಪ್ಪತ್ತು ಪೆನ್ನಿಗೆ ಎಷ್ಟು ಮಾರ್ತಾನೆ ರೀ? ಇಪ್ಪತ್ತೆರಡು ರೂಪಾಯಿಗೆ ಮಾರ್ತಾನ. ಇಪ್ಪತ್ತು ಪೆನ್ನುಗಳನ್ನ ಎಷ್ಟಕ್ಕೆ ಮಾರ್ತಾನೋ? ಇಪ್ಪತ್ತೆರಡು ರೂಪಾಯಿಗೆ ಮಾರ್ತಾನೆ. ಹಾಗಿದ್ರೆ ಅವ್ನಿಗೆ ಎಷ್ಟು ಲಾಭ ಆಗ್ತದೆ ರೀ? ಎರಡು ಪೆನ್ ಲಾಭ ಆಗ್ತಾವೆ. ಎಷ್ಟು ರೀ? ಎರಡು ಪೆನ್ ಲಾಭ ಆಗ್ತಾವೆ. ಸೊ ಇದನ್ನ ನೆಕ್ಸ್ಟ್ ನೀವು ಇನ್ನೂ ಲೆಕ್ಕ ಬಿಡಿಸ್ಬೇಕಾದ್ರೆ ಒಂದು ಪೆನ್ನಿನ ಬೆಲೆ ಕಂಡಿಡಿದ ಅಪ್ಲೈ ಮಾಡಿದಂದ್ರೆ ನಿಮಗೆ ಇದ್ರ ಆನ್ಸರ್ ಸಿಗ್ತದೆ. ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ, ಒಬ್ಬ ವ್ಯಾಪಾರಿ ಹದಿನೈದು ಕಿತ್ತಳೆ ಹಣ್ಣುಗಳನ್ನ ಸೇಮ್ ಪ್ಯಾಟರ್ನ್ದಾಗಿಂದ ಕ್ವಶನ್ ಅದ, ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್, ಒಬ್ಬ ಅಂಗಡಿ ಮಾಲೀಕನು ಪ್ರತಿ ಕೆ ಜಿಗೆ ಒಬ್ಬ ಅಂಗಡಿ ಮಾಲೀಕನು ಪ್ರತಿ ಕೆ ಜಿಗೆ ಐವತ್ತು ರೂವಂತೆ ಪ್ರತಿ ಕೆ ಜಿಗೆ ಐವತ್ತು ರೂವಂತೆ ಅರವತ್ತು ಕೆ ಜಿ ಅಕ್ಕಿಯನ್ನು ಖರೀದಿಸಿದ. ಪ್ರತಿ ಕೆ ಜಿಗೆ ಐವತ್ತು ರೂಪಾಯಿದಂಗ ಎಷ್ಟ್ರಿ? ಐವತ್ತು ರೂಪಾಯಿದಂಗೆ ಏನು ಮಾಡ್ತಾನಂದ್ರೆ ಅರವತ್ತು ಕೆ ಜಿ ಅಕ್ಕಿಯನ್ನ ಖರೀದಿ ಮಾಡಿದ. ನೆಕ್ಸ್ಟ್ ಪ್ರತಿ ಕೆ ಜಿಗೆ ನಲ್ವತ್ತೊಂದು ರೂಪಾಯಿ ಅಂತೆ ಪ್ರತಿ ಕೆ ಜಿಗೆ ನಲ್ವತ್ತೊಂದು ರೂಪಾಯಿಯಂತೆ ನಲ್ವತ್ತು ಕೆ ಜಿ ಅಕ್ಕಿಯನ್ನ ಖರೀದಿ ಮಾಡಿದ. ಎಲ್ಲ ಅಕ್ಕಿಯನ್ನು ಮಿಶ್ರಣಗೊಳಿಸಿದ ನಂತರ ಪ್ರತಿ ಕೆ ಜಿಗೆ ಅರವತ್ತು ರೂವಂತೆ ಮಾಡಿ ಮಾರಾಟ ಮಾಡಿದಾಗ ಆಗುವ ಲಾಭ ಎಷ್ಟು? ಅರವತ್ತು ರೂಪಾಯಿದಾಗ ಮಾರ್ತಾನು. ಸೊ ಲೆಕ್ಕ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಏನದಪ್ಪ ಅಂತ. ಒಬ್ಬ ವ್ಯಕ್ತಿ ಏನು ಮಾಡ್ತಾನಂದ್ರೆ ಐವತ್ತು ರೂಪಾಯಿದಾಗ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಹಂಗೆ ಅರವತ್ತು ಕೆ ಜಿ ಅಕ್ಕಿಯನ್ನು ಖರೀದಿ ಮಾಡ್ತಾನೆ. ನೆಕ್ಸ್ಟ್ ನಲ್ವತ್ತೊಂದು ರೂಪಾಯಿಗೆ ಕೆ ಜಿ ಹಂಗೆ ನಲ್ವತ್ತು ಕೆ ಜಿ ಅಕ್ಕಿಯನ್ನು ಖರೀದಿ ಮಾಡ್ತಾನೆ. ಏನು ಮಾಡ್ತಾನೆ ರೀ? ಖರೀದಿ ಮಾಡ್ತಾನೆ. ಖರೀದಿ ಮಾಡಿದ ನಂತರ ಏನು ಮಾಡ್ತಾನಪ್ಪ ಅಂದ್ರೆ ಅಂಗಡಿ ಒಳಗೆ ಎಲ್ಲ ತೊಗೊಂಡಿರ್ತಕ್ಕಂಥ ಅಕ್ಕಿಯನ್ನು ಮಿಶ್ರಣ ಮಾಡಿ ಮಿಕ್ಸ್ ಮಾಡಿ ಒಂದು ಕೆ ಜಿಗೆ ಅರವತ್ತು ರೂಪಾಯಿ ಹಂಗೆ ಮಾರಾಟ ಮಾಡ್ತಾನೆ. ಹಾಗಾದ್ರೆ ಆ ವ್ಯಾಪಾರದಲ್ಲಿ ಆಗುವ ಶೇಕಡ ಲಾಭ ಎಷ್ಟಂತ ಕೇಳಿದನು. ಸೊ ಒಟ್ಟು ಅವ್ನು ತೊಗೊಂಡಿರ್ತಕ್ಕಂಥ ಅಕ್ಕಿ ಎಷ್ಟು ರೀ? ನೂರು ಕೆ ಜಿ. ಎಷ್ಟ? ನೂರು ಕೆ ಜಿ. ನೂರು ಕೆ ಜಿಯನ್ನು ಹೆಂಗೆ ಮಾರತಾನ? ಅರವತ್ತು ರೂಪಾಯಿ ಕಿಲೋದಂಗೆ ಮಾಡತ್ತಾನ. ಹಾಗಾದ್ರೆ ಅವಂಗ ಮಾರಿದಾಗ ಎಷ್ಟು ರೊಕ್ಕ ಬರ್ತೈತ್ರಿ? ಆರು ಸಾವಿರ ರೂಪಾಯಿ ಬರ್ತದೆ. ಎಷ್ಟು ಬರ್ತದೆ? ಆರು ಸಾವಿರ ರೂಪಾಯಿ ರೊಕ್ಕ ಬರ್ತದೆ. ಹಾಗಾದ್ರೆ ಆರು ಸಾವಿರ ರೂಪಾಯಿ ರೊಕ್ಕ ಬರ್ತದೆ. ಹಾಗಾದ್ರೆ ಅವ ಅಕ್ಕಿ ಎಷ್ಟಕ್ಕೆ ತೊಗೊಂಡಿದ್ದು ಕಂಡು ಹಿಡ್ಕೋಬೇಕು ನಾವು. ಐದು ಆರ್ಲೆ ಎಷ್ಟು ರೀ? ಮೂವತ್ತು. ಅಂದರೆ ಎಷ್ಟಾಯ್ತು ರೀ ಇದು? ಮೂರು ಸಾವಿರ ಆಯಿತು. ಇಲ್ಲಿ ಒಂದು ಜೀರೋ ಅದ, ಜೀರೋ ಬರೀರಿ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಎಷ್ಟು ರೀ? ಹದಿನಾರು. ಜೀರೋ ಜೀರೋ ನಾಲ್ಕು ಆರು ಒಂದು, ನಾಲ್ಕು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಅಕ್ಕಿ ತೊಗೊಂಡ ಆರು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ರೆ ಒಂದು ಲಾಭಾಂಶ ಬರ್ತದೆ. ಏನು ಬರ್ತದೆ ರೀ? ಅವನಿಗೆ ಆಗಿರ್ತಕ್ಕಂಥ ಲಾಭ ಬರ್ತದೆ. ನೆಕ್ಸ್ಟ್ ಶೇಕಡ ಲಾಭ ಬೇಕಾಗಿತ್ತಂದ್ರೆ ನೂರಕ್ಕೆ ಎಷ್ಟು ಅಂತೇಳಿ ಸಿಂಪ್ಲಿಫಿಕೇಶನ್ ಮಾಡಬೇಕು. ಅವಾಗ ನಿಮಗೇನು ಸಿಗ್ತದೆ? ಆನ್ಸರ್ ಸಿಗ್ತದೆ. ಕಮೆಂಟ್ ಸೆಕ್ಷನ್ ತಿಳಿಸ್ಬೇಕು.
ನೆಕ್ಸ್ಟ್ ಕ್ವಶನ್ ಸೇಮ್ ಪ್ಯಾಟರ್ನ್ದಾಗ ಅದ, ಬಿಡಿಸಿ ಕಮೆಂಟ್ ತಿಳಿಸ್ಬೇಕು. ಪ್ಯಾಟರ್ನ್ ಟು ಟೈಪ್ ತ್ರೀ ಅಂತಕ್ಕಂಥ ಪ್ಯಾಟರ್ನ್ ಒಳಗೆ ಯಾವ ರೀತಿ ಕ್ವಶನ್ಸ್ ಬರ್ತಾವೆ ನೋಡ್ರಿ. ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನ ಒಂದೂರ ಇಪ್ಪತ್ತು ರೂಗೆ ಕೊಂಡು ತೊಂಬತ್ತು ರೂಗೆ ಮಾರಾಟ ಮಾಡುತ್ತಾನೆ. ಹಾಗಾದರೆ ಆ ವ್ಯಾಪಾರದಲ್ಲಾಗುವ ಶೇಕಡ ನಷ್ಟ. ಸೊ ಇಲ್ಲೇನದ, ಕೊಂಡ ಬೆಲೆ ಬರ್ಕೋಬೇಕು, ನೆಕ್ಸ್ಟ್ ಮಾರಿದ ಬೆಲೆ ಬರ್ಕೋಬೇಕು, ಶೇಕಡ ನಷ್ಟ ಅದಂದ್ರೆ ನಷ್ಟ ಬರ್ಕೋಬೇಕು. ಒಬ್ಬ ವ್ಯಾಪಾರಿ ಒಬ್ಬ ವಸ್ತು ಎಷ್ಟಕ್ಕೆ ತೊಗೊಂಡನ್ರಿ? ಒಂದೂರ ಇಪ್ಪತ್ತು ರೂಪಾಯಿಗೆ ತೊಗೊಂಡನು. ಎಷ್ಟಕ್ಕೆ ಮಾರಿದನ್ರಿ? ತೊಂಬತ್ತು ರೂಪಾಯಿಗೆ ಮಾರಿದನು. ಎಷ್ಟು ನಷ್ಟ ಆಯ್ತು ರೀ? ಮೂವತ್ತು ರೂಪಾಯಿ ನಷ್ಟ ಆಯಿತು. ಇಲ್ಲೂ ಕೂಡ ಶೇಕಡ ನಷ್ಟ ಅಂದ್ರೆ ಏನು ಮಾಡಬೇಕು? ನೂರಕ್ಕೆ ಎಷ್ಟು, ಎಕ್ಸ್ ಅಪೋಸಿಟ್ ಯಾವ್ದದ ರೀ? ನೂರ ಇಪ್ಪತ್ತು. ಯಾವ್ದದ? ನೂರ ಇಪ್ಪತ್ತು. ಉಳಿತು ಯಾವ್ದು ರೀ? ನೂರು ಇಂಟು ಮೂವತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಮೂರು ಒಂದ್ಲೆ ಮೂರು ನಾಲ್ಕಲೆ ನೂರೊಳಗೆ ನಾಲ್ಕು ಭಾಗ ಮಾಡ್ರೆ ಎಷ್ಟಾಗ್ತದ? ಇಪ್ಪತ್ತೈದು ಪರ್ಸೆಂಟ್. ಅವನಿಗೆ ಆಗ್ತಕ್ಕಂಥ ನಷ್ಟ ಎಷ್ಟ್ರಿ? ಶೇಕಡ ಇಪ್ಪತ್ತೈದು ಪರ್ಸೆಂಟ್. ನೆಕ್ಸ್ಟ್ ಕ್ವಶನ್ ನೋಡ್ಬೋದು, ಏನದ? ಒಬ್ಬ ವ್ಯಾಪಾರಿ ಒಂದು ಟಿ ವಿಯನ್ನು ಸಾರಿ ಒಬ್ಬ ವ್ಯಕ್ತಿ ಒಂದು ಟಿ ವಿಯನ್ನು ಎಷ್ಟಕ್ಕೆ ತಗೋತಾನ್ರಿ? ಏಳ್ನೂರ ಐವತ್ತು ರೂಪಾಯಿಗೆ ಖರೀದಿ ಮಾಡಿ ಆರುನೂರು ರೂಗೆ ಎಷ್ಟಕ್ಕೆ ರೀ? ಆರುನೂರು ರೂಗೆ ಮಾರಾಟ ಮಾಡುತ್ತಾನೆ. ಹಾಗಾದರೆ ಅವನಿಗೆ ಆಗ್ತಕ್ಕಂಥ ಶೇಕಡ ಲಾಭ ಏಳ್ನೂರ ಐವತ್ತು ರೂಪಾಯಿಗೆ ತಗೊಂಡ ಆರುನೂರು ರೂಪಾಯಿಗೆ ಮಾರ್ರೆ ಎಷ್ಟು ನಷ್ಟ ಆಗ್ತದ್ರಿ? ನೂರು ರೂಪಾಯಿ ಆಗ್ತದ. ಶೇಕಡ ಅಂದ್ರೆ ಏನ್ರಿ? ನೂರಕ್ಕೆ ಎಷ್ಟು. ಎಕ್ಸ್ ಅಪೋಸಿಟ್ ಯಾವ್ದದ? ಏಳ್ನೂರ ಐವತ್ತು. ಉಳಿತು ಯಾವ್ದ್ರಿ? ನೂರು ಇಂಟು ನೂರು. ನೆಕ್ಸ್ಟ್ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಐದು ಎರಡಲೇ ಹತ್ತು, ಐದು ಒಂದ್ಲೆ ಎರಡು ಉಳಿತು, ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ನಾವು ಕಡ್ತಾ ಹೊಡಿಬೋದು. ಐದು ಮೂರಲೇ ಹದಿನೈದು, ಐದು ಎರಡಲೇ ಹತ್ತು, ಜೀರೋ ಜೀರೋ. ಇಪ್ಪತ್ತನ್ನು ಡಬಲ್ ಮಾಡ್ರಿ ಎಷ್ಟು ರೀ? ನಲ್ವತ್ತು. ನೆಕ್ಸ್ಟ್ ಡಿವೈಡ್ ಬೈ ಎಷ್ಟು ರೀ? ತ್ರೀ. ಮೂರು ಒಂದ್ಲೆ ಮೂರು ಒಂದ್ಲೆ ಒಂದು ಉಳಿತು, ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಪಾಯಿಂಟ್ ಕೊಟ್ಟು ಜೀರೋ ಆಯಿತು, ಮೂರು ಮೂರಲೆ ಒಂಬತ್ತು. ಎಷ್ಟಾಯ್ತು ರೀ? ಹದಿಮೂರು ಪಾಯಿಂಟ್ ಮೂರು ಪರ್ಸೆಂಟ್ ಅವನಿಗೇನಾಗ್ತದೆ? ನಷ್ಟ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು, ಯಾವುದೋ ಒಂದು ವಸ್ತುವನ್ನು ಎಷ್ಟಕ್ಕೆ ತೊಗೊಂಡನ್ರಿ? ಒಂಬತ್ತು ಸಾವಿರ ರೂಪಾಯಿಗೆ ತೊಗೊಂಡನು. ನೆಕ್ಸ್ಟ್ ಅವ ಎಷ್ಟಕ್ಕೆ ಮಾರಿದನ್ರಿ? ಏಳು ಸಾವಿರದ ಒಂಬತ್ನೂರ ಇಪ್ಪತ್ತು ರೂಪಾಯಿಗೆ ಮಾರಿದನು. ಸೊ ನಿಮಗೆಲ್ಲರಿಗೂ ಇವಾಗ ಆನ್ಸರ್ ಬಿಡ್ಸಾಕ್ ಬರ್ತದೆ. ಇದ್ರೊಳಗೆ ಇದನ್ನ ಮೈನಸ್ ಮಾಡ್ರೆ ಏನು ಸಿಗ್ತದ? ಅವಂಗಾಗಿರ್ತಕ್ಕಂಥ ನಷ್ಟ ಸಿಗ್ತದ. ಶೇಕಡ ನಷ್ಟ ಬೇಕಾಗಿತ್ತಂದ್ರೆ ನೂರಕ್ಕೆ ಎಷ್ಟು ಅಂತೇಳಿ ಸಿಂಪ್ಲಿಫಿಕೇಶನ್ ಮಾಡಿದಾಗ ನಿಮ್ಗೆ ಆನ್ಸರ್ ಬರ್ತದೆ. ಆನ್ಸರ್ನ ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಐದು ಕಿತ್ತಳೆ ಹಣ್ಣುಗಳ. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾಟರ್ನ ಸಾಕಷ್ಟು ಬಾರಿ ಈ ಒಂದು ಪ್ಯಾಟರ್ನ್ದಾಗ ಕ್ವಶನ್ ರಿಪೀಟ್ ಆಗಿದೆ. ಏನದ ನೋಡ್ರಿ, ಒಬ್ಬ ವ್ಯಾಪಾರಿ ಸಾರಿ ಐದು ಕಿತ್ತಳೆ ಹಣ್ಣಿನ ಕೊಂಡ ಬೆಲೆ, ಐದು ಕಿತ್ತಳೆ ಹಣ್ಣಿನ ಕೊಂಡ ಬೆಲೆ ಎಷ್ಟದ ರೀ? ಹತ್ತು ರು. ಎಷ್ಟದ ರೀ? ಹತ್ತು ರು. ಆರು ಕಿತ್ತಳೆ ಹಣ್ಣಿನ ಮಾರಿದ ಬೆಲೆ ಎಷ್ಟದ ರೀ? ಹದಿನೈದು ರೂಪಾಯಿ. ಆರು ಕಿತ್ತಳೆ ಹಣ್ಣಿನ ಮಾರಿದ ಬೆಲೆ ಎಷ್ಟದ ರೀ? ಕೊಂಡ ಬೆಲೆ ಹತ್ತು ರೂಪಾಯಿ, ಮಾರಿದ ಬೆಲೆ ಎಷ್ಟದ ರೀ? ಹದಿನೈದು ರೂಪಾಯಿ. ಹಾಗಾದರೆ ಆ ವ್ಯಾಪಾರದಲ್ಲಾಗುವ ಶೇಕಡ ಲಾಭ ಎಷ್ಟು? ಐದು ಕಿತ್ತಳೆ ಹಣ್ಣಿನ ಕೊಂಡ ಬೆಲೆ ಹತ್ತು ರೂಪಾಯಿ ಆದ್ರೆ ಒಂದು ಕಿತ್ತಳೆ ಹಣ್ಣಿಗೆ ಎಷ್ಟಾಯ್ತು ರೀ? ಎರಡು ರೂಪಾಯಿ ಆಯ್ತು. ಎಷ್ಟಾಯ್ತು? ಎರಡು ರೂಪಾಯಿ ಆಯ್ತು. ಎಷ್ಟಾಯ್ತು? ಎರಡು ರೂಪಾಯಿ ಆಯ್ತು. ಆರು ಕಿತ್ತಳೆ ಹಣ್ಣುಗಳ ಮಾರಿದ ಬೆಲೆ ಎಷ್ಟದ? ಹದಿನೈದು. ಹದಿನೈದು ಬಾಗಿಲೆ ಆರು ಮಾಡಬೇಕು. ಮೂರು ಎರಡ್ಲೆ ಮೂರು ಐದ್ಲೆ. ನೆಕ್ಸ್ಟ್ ಎರಡೂವರೆ ರೂಪಾಯಿಗೆ ಒಂದು ಮಾರಿದನು. ಎಷ್ಟಕ್ಕೆ ಮಾರಿದನ್ರಿ? ಒಂದು ಕಿತ್ತಳೆ ಹಣ್ಣನ್ನು ಎರಡೂವರೆ ರೂಪಾಯಿಗೆ ಒಂದು ಮಾರಿದನು. ಒಂದಕ್ಕೆ ಎರಡು ರೂಪಾಯಿ ಆದ್ರೆ ಒಂದು ಕಿತ್ತಳೆ ಹಣ್ಣನ್ನು ಎಷ್ಟಕ್ಕೆ ಮಾರಿದನವ? ಎರಡೂವರೆ ರೂಪಾಯಿಗೆ ಮಾರಿದನು. ಅಂದ್ರೆ ಅವನಿಗೆ ಆಗ್ತಕ್ಕಂಥ ಲಾಭ ಎಷ್ಟ್ರಿ? ಒಂದು ಪಾಯಿಂಟ್ ಐದು. ಎಷ್ಟಾಯ್ತು? ಒಂದು ಪಾಯಿಂಟ್ ಐದು. ಒಂದು ಕಿತ್ತಳೆ ಹಣ್ಣಿನ ಹಿಂದೆ ಅವನಿಗೆ ಎಷ್ಟು ಲಾಭ ಆಗ್ತದೆ ರೀ? ಒಂದೂವರೆ ರೂಪಾಯಿ ಆಗ್ತದೆ. ಹಾಗಾದ್ರೆ ನೂರು ಕಿತ್ತಳೆ ಹಣ್ಣುಗಳ ಶೇಕಡ ಕೇಳಿದಾರಲ್ಲ, ಅಂದ್ರೆ ನೂರಕ್ಕೆ ಎಷ್ಟು? ಎಕ್ಸ್ ಅಪೋಸಿಟ್ ಒಂದದ ಒಂದು ಬರ್ದ್ರಿ, ನೂರು ಇಂಟು ಒಂದು ಪಾಯಿಂಟ್ ಐದು. ಸೊ ಹದಿನೈದು ನೂರಲೇ ಎಷ್ಟು ಆಗ್ತದೆ ರೀ? ಒಂದು ಸಾವಿರದ ಐದುನೂರು ಆಗ್ತದೆ. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಎಷ್ಟು ರೀ? ಒಂದೂರ ಐವತ್ತು ಪರ್ಸೆಂಟ್ ಅವನಿಗೇನಾಗ್ತದೆ? ಲಾಭ ಆಗುತ್ತೆ. ಸೊ ಇನ್ನೊಂದ್ಸಲ ನೀವು ವಿಡಿಯೋನ ಫ್ಯೂಸ್ ಮಾಡಿ ಅಥವಾ ವಿಡಿಯೋನ ಬ್ಯಾಕ್ವರ್ಡ್ ಮಾಡಿ ನೋಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಗೆ ಆನ್ಸರ್ ತಿಳಿತದೆ. ಅದೇ ರೀತಿಯಾಗಿ ಒಬ್ಬ ವ್ಯಾಪಾರಿ, ಟೈಪ್ ಚೇಂಜ್ ಆಗಿದೆ ನೋಡ್ಬೋದು ಕ್ವಶನ್. ಒಬ್ಬ ವ್ಯಾಪಾರಿ ಒಂದು ಚಿನ್ನದ ಆಭರಣವನ್ನು ಹದಿನಾರು ಸಾವಿರ ರೂಗಳಿಗೆ ಮಾರಾಟ ಮಾಡುವುದರಿಂದ, ಎಷ್ಟಕ್ಕೆ ರೀ? ಹದಿನಾರು ಸಾವಿರ ರೂಗಳಿಗೆ ಮಾರಾಟ ಮಾಡುವುದರಿಂದ ಇಪ್ಪತ್ತು ಪರ್ಸೆಂಟ್ ನಷ್ಟವನ್ನ ಅನುಭವಿಸುತ್ತಾನೆ. ಎಷ್ಟ್ರಿ? ಇಪ್ಪತ್ತು ಪರ್ಸೆಂಟ್ ನಷ್ಟವನ್ನ ಅನುಭವಿಸುತ್ತಾನೆ. ಹಾಗಾದರೆ ಆ ಆಭರಣದ ಕೊಂಡ ಬೆಲೆ ಎಷ್ಟು? ಸೊ ಏನೋ ಕ್ವಶನ್ ಅದ, ಏನು ಕನ್ಫ್ಯೂಷನ್ ಆಗ್ಬೇಡ್ರಿ, ಲೆಕ್ಕ ಬಿಡಿಸ್ಕೋತ ಹೋದಂಗೆ ಗುರ್ತಾಗ್ತದ. ಕೊಂಡ ಬೆಲೆ ಮತ್ತು ಯಾವ್ದ್ರಿ? ಮಾರಿದ ಬೆಲೆ. ಕೊಂಡ ಬೆಲೆ ಮತ್ತು ಇನ್ನೊಂದು ಯಾವುದು? ಮಾರಿದ ಬೆಲೆ. ಸೊ ಒಂದು ವಸ್ತುವನ್ನ ಮಾರೋದ್ರಿಂದ ಎಷ್ಟು ಲಾಸ್ ಆಗೈತೆ ಅವಂಗ? ಇಪ್ಪತ್ತು ಪರ್ಸೆಂಟ್. ಇಪ್ಪತ್ತು ಪರ್ಸೆಂಟ್ ಅನ್ನೋದನ್ನ ಯಾವ್ದ್ರೊಳಗೆ ಕೊಟ್ಟರು? ಶೇಕಡಾದಾಗ ಕೊಟ್ಟಾರಂದ್ರೆ ನೂರಕ್ಕೆ ಇಪ್ಪತ್ತು ರೂಪಾಯಿ ನಷ್ಟ ಅಂದ್ರೆ ಏನಾಯ್ತ್ರಿ? ಎಂಬತ್ತು ರೂಪಾಯಿ ಮಾರಬೇಕು. ಇಲ್ಲ ಏನಾರ ಇಪ್ಪತ್ತು ಪರ್ಸೆಂಟ್ ಲಾಭ ಕೊಟ್ಟರೆ ಅಂದ್ರೆ ನೂರು ಪ್ಲಸ್ ಇಪ್ಪತ್ತು ನೂರ ಇಪ್ಪತ್ತು ಆಕ್ಕಿತ್ತು. ಮೂವತ್ತು ಪರ್ಸೆಂಟ್ ನಷ್ಟ ಅಂತ ಕೊಟ್ಟರು ಅಂದ್ರೆ ನೂರು ಮೈನಸ್ ಮೂವತ್ತು ಎಷ್ಟಾಕಿತ್ತು? ಎಪ್ಪತ್ತು. ನಲವತ್ತು ಪರ್ಸೆಂಟ್ ನಷ್ಟ ಅಂದ್ರೆ ನೂರು ಮೈನಸ್ ನಲವತ್ತು ಎಷ್ಟಾಕಿತ್ರಿ? ಅರವತ್ತು. ಹಾಗಾದ್ರೆ ಆ ಚಿನ್ನಾಭರಣವನ್ನ ಎಷ್ಟಕ್ಕೆ ಮಾರಾಟ ಮಾಡ್ತಾನ್ರಿ? ಒಂದ್ ಸಾವಿರದ ಆರ್ನೂರು ಸಾರಿ ಹದಿನಾರು ಸಾವಿರ ಅನ್ನೋದ ಮಾರಿದ ಬೆಲೆ ಇಲ್ಲಿ ಬರ್ತದ. ನಮಗ ಕೊಂಡ ಬೆಲೆ ಕಂಡುಹಿಡಿಯಂದ್ರು ಅಲ್ಲಿ ಎಕ್ಸ್ ಬರ್ಕೋಬೇಕು. ಎಕ್ಸ್ ಅಪೋಸಿಟ್ ಯಾವ್ದದ್ರಿ? ಎಂಬತ್ತು ಕೆಳಗೆ ಬರ್ಕೊಂಡ್ರಿ. ಉಳಿತ ಯಾವುದು?
ನೂರು ಇಂಟು ಹದಿನಾರು ಸಾವಿರ ಉಳಿತು ಯಾವ್ದ್ರಿ? ನೂರು ಇಂಟು ಹದಿನಾರು ಸಾವಿರ. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಎಂಟು ಒಂದ್ಲೆ ಎಂಟು ಎರಡ್ಲೆ ಹದಿನಾರು, ನಡು ಗುಣಾಕಾರ ಚಿಹ್ನೆ ಅದ. ಉಳಿದಿರ್ತಕ್ಕಂಥದನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಎಷ್ಟು ಜೀರೋ ಅದಾವ್ರಿ? ಇಲ್ಲಿ ಎರಡು ಜೀರೋ, ಇಲ್ಲಿ ಎರಡು ಜೀರೋ. ಸೊ ಟೋಟಲ್ ಎಷ್ಟು ರೀ? ನಾಲ್ಕು ಜೀರೋ, ಎರಡು ಒಂದ್ಲೆ ಎಷ್ಟು ರೀ? ಎರಡು. ಆ ಚಿನ್ನಾಭರಣದ ಕೊಂಡ ಬೆಲೆ ಎಷ್ಟಾಗ್ತದೆ ರೀ? ಇಪ್ಪತ್ತು ಸಾವಿರ. ನೆಕ್ಸ್ಟ್ ಸೇಮ್ ಪ್ಯಾಟರ್ನ್ ಅದ, ಅದೇ ರೀತಿಯಾಗಿರ್ತಕ್ಕಂಥ ಕ್ವಶನ್. ಹನ್ನೆರಡು ಪರ್ಸೆಂಟ್ ನಷ್ಟ ಅಂದರು ನೂರೊಳಗ ಹನ್ನೆರಡನ್ನ ಮೈನಸ್ ಮಾಡಿ ಆನ್ಸರನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ರಿಯಾಯಿತಿ ಕೊಟ್ಟರು ಕೂಡ, ರಿಯಾಯಿತಿ ಅಂದ್ರೂ ಕೂಡ ಏನು ಮಾಡ್ಬೇಕು ನಾವು? ಮೈನಸ್ ಮಾಡಬೇಕು. ಏನು ಮಾಡ್ಬೇಕ್ರಿ? ಮೈನಸ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್, ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನ ಹದಿನಾಲ್ಕು ಸಾವಿರದ ಐದುನೂರು ರೂಗೆ ಮಾರಾಟ ಮಾಡೋದ್ರಿಂದ ಇಪ್ಪತ್ತೈದು ಪರ್ಸೆಂಟ್ ಲಾಭವನ್ನ ಪಡೆಯುತ್ತಾನೆ. ಇಪ್ಪತ್ತೈದು ಪರ್ಸೆಂಟ್ ಲಾಭವನ್ನ ಪಡೆಯುತ್ತಾನೆ. ಹಾಗಾದರೆ ಆ ವಸ್ತುವಿನ ಕೊಂಡ ಬೆಲೆ ಎಷ್ಟಂತ ಕೇಳಿದಾರೆ. ಸಿಂಪಲ್ ಆಗಿ ಫಾರ್ಮೇಟ್ ಏನದ? ಕೊಂಡ ಬೆಲೆ ಏನ್ರಿ? ಕೊಂಡ ಬೆಲೆ. ನೆಕ್ಸ್ಟ್ ಯಾವುದು? ಮಾರಿದ ಬೆಲೆ. ನೆಕ್ಸ್ಟ್ ಯಾವ್ದ್ರಿ? ಮಾರಿದ ಬೆಲೆ. ಸೊ ಯಾವಾಗಲೂ ಇಲ್ಲಿ ಶೇಕಡ ಕೊಟ್ಟಿರ್ತಂದ್ರೆ ನಾವು ನೂರು ಬರ್ಕೋಬೇಕು. ಎಷ್ಟು ಲಾಭ ಆಗಿದೆ ರೀ? ಇಪ್ಪತ್ತೈದು ಪರ್ಸೆಂಟ್ ಲಾಭ ಆಗಿದೆ. ಅಂದರೆ ಎಷ್ಟಕ್ಕೆ ಮಾರಬೇಕು? ನೂರ ಇಪ್ಪತ್ತೈದಕ್ಕೆ ಮಾರಬೇಕು. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನ ನೂರು ರೂಪಾಯಿಗೆ ತಗೊಂಡ ಇಪ್ಪತ್ತೈದು ರೂಪಾಯಿ ಲಾಭ ಅಂದರೆ ಎಷ್ಟಕ್ಕೆ ಮಾರ್ಬೇಕ್ರಿ? ನೂರ ಇಪ್ಪತ್ತೈದು. ಸೇಮ್ ಪ್ಯಾಟರ್ನ್ ಒಳಗನ ಇಪ್ಪತ್ತೈದು ಪರ್ಸೆಂಟ್ ಲಾಭ ಅಂದ್ರೆ ಏನ್ರಿ? ನೂರು ರೂಪಾಯಿಗೆ ತೊಗೊಂಡಿರ್ತಕ್ಕಂಥ ವಸ್ತುವನ್ನ ಇಪ್ಪತ್ತೈದು ಹೆಚ್ಚಲೆ ಮಾರೋದು, ಅದಕ್ಕೆ ಏನಂತೀವಿ? ನೂರ ಇಪ್ಪತ್ತೈದು. ಹದಿನಾಲ್ಕು ಸಾವಿರದ ಐದುನೂರು ಅನ್ನೋದು ಏನದ? ಮಾರಾಟ ಮಾಡಿದ ಬೆಲೆ. ಹದಿನಾಲ್ಕು ಸಾವಿರದ ಐದುನೂರು ಅನ್ನೋದು ಏನದ ರೀ? ಮಾರಾಟ ಮಾಡಿದ ಬೆಲೆ. ನಮಗೆ ಕೊಂಡ ಬೆಲೆ ಕಂಡುಹಿಡಿಬೇಕು. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಒಂದೂರ ಇಪ್ಪತ್ತೈದು. ಉಳಿತು ಯಾವ್ದ್ರಿ? ನೂರು ಇಂಟು ಹದಿನಾಲ್ಕು ಸಾವಿರದ ಐದುನೂರು. ಹದಿನಾಲ್ಕು ಸಾವಿರದ ಐದುನೂರು. ಐದು ಎರಡಲೇ ಹತ್ತು, ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಐದು ಎರಡಲೇ ಹತ್ತು, ನಾಲ್ಕು ಉಳಿತು, ಐದು ಒಂಬತ್ತಲೇ ನಲವತ್ತೈದು, ಎರಡು ಜೀರೋ ಜೀರೋ. ನೆಕ್ಸ್ಟ್ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ನಾಲ್ಕಲೆ. ಎಷ್ಟು ಜೀರೋ ಅದಾವ್ರಿ? ಎರಡು ಜೀರೋ ಅದಾವ, ಎರಡು ಜೀರೋ ಬರೆದ್ರಿ. ನಾಲ್ಕು ಒಂಬತ್ತಲೆ ಮೂವತ್ತಾರು, ನಾಲ್ಕು ಎರಡಲೆ ಎಂಟು ಪ್ಲಸ್ ಮೂರು ಹನ್ನೊಂದು. ಎಷ್ಟಾಯ್ತು ರೀ? ಹನ್ನೊಂದು ಸಾವಿರದ ಆರುನೂರು ರೂಪಾಯಿ ಅನ್ನೋದೇನಾಯಿತು? ಆ ವಸ್ತುವಿನ ಕೊಂಡ ಬೆಲೆ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಫ್ರಿಜ್ ಅದ, ಸೇಮ ಹನ್ನೆರಡು ಪರ್ಸೆಂಟ್ ಏನದ ರೀ ಲಾಭ. ಸೊ ನೂರು ರೂಪಾಯಿಗೆ ತೊಗೊಂಡಿರ್ತಕ್ಕಂಥ ವಸ್ತುವನ್ನ ಎಷ್ಟಕ್ಕೆ ಮಾರಬೇಕು? ನೂರ ಹನ್ನೆರಡು ರೂಪಾಯಿಗೆ ಮಾರಬೇಕು. ಇದೇನಾಗಿರ್ತದ? ಕೊಂಡ ಬೆಲೆ ಆಗಿರ್ತದ. ಇದೇನಾಗಿರ್ತದ? ಮಾರಿದ ಬೆಲೆ. ಏನಾಗಿರ್ತದ ರೀ? ಮಾರಿದ ಬೆಲೆ. ಸೇಮ್ ಪ್ಯಾಟರ್ನ್ದಾಗ ಬಿಡಿಸಿ ಆನ್ಸರ್ನ ಕಮೆಂಟ್ ಒಳಗೆ ತಿಳಿಸ್ಬೇಕು. ಹತ್ತು ಪರ್ಸೆಂಟ್ ತೆರಿಗೆ ಅಂದ್ರೆ G S T tax, G S T ಅನ್ಬೋದು, ಟ್ಯಾಕ್ಸ್ ಅನ್ಬೋದು. ಟ್ಯಾಕ್ಸ್ ಇನ್ಕ್ಲೂಡ್ ಆಗೈತಂದ್ರೆ ಅದನ್ನು ಕೂಡ ನೂರು ರೂಪಾಯಿಗೆ ಇರ್ತಕ್ಕಂಥದ್ದನ್ನು ನೂರ ಹತ್ತಕ್ಕೆ ಮಾರಬೇಕು. ಸೇಮ್ ಪ್ಯಾಟರ್ನ್ ಕ್ವಶನ್ ಅದ. ಸೊ ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು.
ಹದಿನೆಂಟು ಪರ್ಸೆಂಟ್ ಲಾಭ. ನೂರು ಇದ್ದಿದ್ದನ್ನು ಎಷ್ಟಕ್ಕೆ ಮಾರ್ಬೇಕ್ರಿ? ನೂರ ಹದಿನೆಂಟಕ್ಕೆ ಮಾರಬೇಕು. ಸೇಮ್ ಕ್ವಶನ್, ಒಬ್ಬ ವ್ಯಕ್ತಿ ಮೂ ಹದಿಮೂರು ಸಾವಿರದ ಐದುನೂರು ರೂಗಳಿಗೆ ಕೊಂಡ ಹದಿನೈದು ಪರ್ಸೆಂಟ್ ನಷ್ಟ. ಹದಿನೈದು ಪರ್ಸೆಂಟ್ ಏನದ ರೀ? ನಷ್ಟ. ಹದಿನೈದು ಪರ್ಸೆಂಟ್, ಶೇಕಡ ಹದಿನೈದು ಏನಾಗಿದೆ ರೀ? ನಷ್ಟ. ನಷ್ಟ ಆಗಿತ್ತಂದ್ರೆ ಇದ್ರೊಳಗೆ ಏನು ಮಾಡಬೇಕು? ಹದಿನೈದು ಮೈನಸ್ ಮಾಡಬೇಕು. ಎಷ್ಟಾತ್ರಿ? ಎಂಬತ್ತೈದು. ಎಷ್ಟಾಯಿತು? ಎಂಬತ್ತೈದು. ಸೇಮ್ ಅದ, ಬಿಡಿಸಿ ಕ್ವಶನ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ಸೊ ಇದು ಕೂಡ ಸೇಮ್ ಪ್ಯಾಟರ್ನ್, ಇಪ್ಪತ್ತು ಪರ್ಸೆಂಟ್ ನಷ್ಟ ಅಂದ್ರೆ ಏನ್ರಿ? ನೂರು ಇತ್ತಂದ್ರೆ ಎಷ್ಟಾಗ್ತದೆ? ಇಪ್ಪತ್ತು ಪರ್ಸೆಂಟ್ ನಷ್ಟ ಅಂದ್ರೆ ಎಂಬತ್ತು. ಎಷ್ಟಾಗ್ತದೆ? ಎಂಬತ್ತು. ಸೇಮ್. ಸೊ ಇದೇ ರೀತಿಯಾಗಿರ್ತಕ್ಕಂಥ ನೆಕ್ಸ್ಟ್ ಕ್ಲಾಸ್ ಒಳಗೆ ನೆಕ್ಸ್ಟ್ ಒಂದು ಉಳಿದಿರ್ತಕ್ಕಂಥ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತಕ್ಕಂಥ ವಿಡಿಯೋಗಳನ್ನು ನಾವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಒಳಗೆ ಅಪ್ಲೋಡ್ ಮಾಡ್ತೀವಿ. ಇದೇ ರೀತಿಯಾಗಿ ಡೈಲಿ ವಿಡಿಯೋಗಳಿಗಾಗಿ S S C G D ಆಗಿರ್ಬೋದು, ಎಮ್ ಟಿ ಎಸ್ ಆಗಿರ್ಬೋದು, ಆರ್ ಪಿ ಎಫ್ ಕ್ಲಾಸ್ಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೈ ಹಿಂದ್.